Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, Meeshoದಿಂದ ನಾನು ಒಂದು ಐಟಮ್ ಆರ್ಡರ್ ಮಾಡಿದೆ. ನೋಡಿ, ನಾನು ಆರ್ಡರ್ ಮಾಡಿರೋದು ಟೀ ಶರ್ಟು. ಐಟಮ್ ಬಂದಿರೋದು ನೋಡಿ, ಬೇರೆ ಐಟಮ್ ಬಂದಿದೆ. ಹಾಗೆ ಪ್ಯಾಕ್ ನೋಡಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟಿದ್ದೇನೆ. ಪ್ಯಾಕ್ ಕೂಡ ನಾನು ಬಂದಿರೋದು 400 ರೂಪಾಯಿದು ಟೀ ಶರ್ಟ್ ಆರ್ಡರ್ ಮಾಡಿರೋದು. ಇಲ್ಲಿ ನೋಡಿ, ಬಂದಿರೋದು ಇದು. Meeshoದಿಂದ ನನಗೆ ಈ ರೀತಿ ಒಂದು 2-3 ಸರಿ ಆಗಿದೆ. Meeshoದಿಂದ ನಾವ್ ಯಾವ್ದೋ ಐಟಮ್ ಮಾಡಿದ್ರೆ ಅವ್ರು ಯಾವ್ದೋ ಐಟಮ್ ಕಳ್ಸಿರ್ತಾರೆ. ನೋಡಿ, ಒಂದಕ್ಕೆ ಇದಕ್ಕೆ 400 ರೂಪಾಯಿ ಬಿಲ್ ಮಾಡಿದೀನಿ. ನಾನ್ ಮಾಡಿರೋದು ಟೀ ಶರ್ಟು. ಟೀ ಶರ್ಟ್ದು ಕೂಡ ನಾನು ಲಿಂಕ್ನ ಇಲ್ಲಿ ಹಾಕಿರ್ತೀನಿ. ನಾನು ಯಾವುದು ಬೈ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಎಷ್ಟೊಂದು ಮೋಸ ನಡೀತಿದೆ Meesho ಇಂದ ಅಂತ ಹೇಳಿ. ಮೊದ್ಲೆಲ್ಲ ನಾವು Meeshoದಿಂದ ಯಾವ್ದು ಆರ್ಡರ್ ಮಾಡ್ತೀವಿ ಅದು ಆರ್ಡರ್ ಬರ್ತಿತ್ತು, ತುಂಬಾ ಕ್ವಾಲಿಟಿ ಇರೋ ಅಂತದ್ದು ಪ್ರಾಡಕ್ಟ್ ಬರ್ತಿತ್ತು. ಇವಾಗ ಈ ರೀತಿ ಎಲ್ಲ ಬರ್ತಾ ಇದೆ ನೋಡಿ, ತುಂಬಾ ಬೇಜಾರಾಯ್ತು. ನಾನ್ ಮಾಡಿರೋ ಟೀ ಶರ್ಟ್ ಆರ್ಡ್ರು ಇದು ಬಂದಿರೋದು ಇದು ನೋಡಿ. ತುಂಬಾನೇ ಖುಷಿಯಾಗಿದೆ ಇವತ್ತು ಟೀ ಶರ್ಟ್ ಬರ್ದಿದೆ ಅಂತ ಅನ್ಬಿಟ್ಟಿದ್ದೇನೆ. ಆ ಟೀ ಶರ್ಟ್ ನನ್ನ ಮಗನ್ ಬರ್ತಡೆಗೆ ಅಂತ ಅಂದ್ಬಿಟ್ಟು ಕೊಡೋದಕ್ಕೆ ಅಂತ ಮಾಡಿದೆ. ಆದ್ರೆ ನೋಡಿ, ಟೀ ಶರ್ಟ್ ಬದಲಿಗೆ ಇದು ಬಂದಿದೆ. ಎಷ್ಟೊಂದು Meeshoದಲ್ಲಿ ಮೋಸ ನಡೀತಾ ಇದೆ ಅಂತ ಹೇಳ್ಬಿಟ್ಟು 400 ರೂಪಾಯಿಗೆ ನಾನು ಟೀ ಶರ್ಟ್ ಬುಕ್ ಮಾಡಿದ್ದೆ. ಇದು ನೋಡಿ, ಇದು ಬಂದಿದೆ. ತುಂಬಾ ಬೇಜಾರಾಯ್ತು ನನ್ಗೆ. ಆದ್ರೂ ಕೂಡ ನೋಡಿ, ಕವರ್ ನೋಡಿ ಯಾವ ರೀತಿ ಇದೆ ಅಂತ. ನಾನು ಅನ್ಕೊಂಡೆ ಒಂದು ಓಲೆ ಬುಕ್ ಮಾಡಿದೆ ನಾನು, ಓಲೆ ಬಂದಿದೆ. ಅದು ಚಿಕ್ಕ ಇದಲ್ವಾ, ಅದಕ್ಕೆ ನಾನೇನ್ ತಿಳ್ಕೊಂಡೆ ಅಂದ್ರೆ ಅದು ರಿಟರ್ನ್ ಮಾಡಿದೆ, ಮತ್ತೆ ಅದು ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡೆ. ಟೀ ಶರ್ಟ್ ಇಲ್ಲಿ ನೋಡಿದ್ರೆ ಪ್ಯಾಕ್ ಇದ್ ನೋಡಿದ್ರೆ ಟೀ ಶರ್ಟ್ ಅಂತ ಇದೆ, ಇಲ್ಲಿ ಬಂದಿರೋದ್ ನೋಡಿದ್ರೆ ಈ ಐಟಮ್ ಬಂದಿದೆ. ನಾನ್ ಅನ್ಕೊಂಡೆ ನಾನು ಆ ಐಟಮ್ ಬಂದಿದೆ ಅಂತ ಹೇಳ್ಬಿಟ್ಟು ಜುಮ್ಕ ಜುಮ್ಕ ನಾನು ಬುಕ್ ಮಾಡಿದ್ದು, ಅದ್ರ ಬದಲಿಗೆ ಇದು ಬಂದಿದೆ ಅಂತ ನೋಡಿ. ತುಂಬಾ ಎಷ್ಟೊಂದು ಮೋಸ ನಡೀತಾ ಇದೆ. Meesho ಇಂದ ಆರ್ಡರ್ ಮಾಡ್ಬೇಕಾದ್ರೆ ನೋಡ್ಕೊಂಡ್ ಆರ್ಡರ್ ಮಾಡಿ, ಮತ್ತೆ ತಗೊಳ್ಬೇಕಾದ್ರೂ ಕೂಡ ನೋಡ್ಕೊಂಡು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಫ್ರೆಂಡ್ಸ್, Meeshoದಿಂದ ಎಷ್ಟೆಲ್ಲ ಮೋಸ ನಡೀತಾ ಇದೆ ಅಂತ ಅಂದ್ಬಿಟ್ಟು ನೋಡಿ. ನಾನು ಆರ್ಡರ್ ಮಾಡಿರೋದು ನೋಡಿದ್ರೆ ಟೀ ಶರ್ಟ್, ಇಲ್ಲಿ ಬಂದಿರೋದು ನೋಡಿದ್ರೆ ಈ ತರ ಐಟಮ್ ಬಂದಿದೆ. ಮತ್ತೆ 402 ರೂಪಾಯಿ ಬಿಲ್ ಮಾಡಿರೋದು, ಇಲ್ಲಿ ಬಂದಿರೋದು ನೋಡಿದ್ರೆ ಒಂದೇ ಒಂದು ಐಟಮ್ಗೆ 400 ರೂಪಾಯಿ ಬಿಲ್ ಮಾಡಿರೋದು. ಮತ್ತೆ ನೋಡಿ, Meesho ಕವರ್ ಅದ್ರ ಪ್ಯಾಕಿಂಗ್ ನೇಮು ಕೂಡ ಟೀ ಶರ್ಟ್ ಅಂತ ಇದೆ. ಬಂದಿರೋ ಐಟಮ್ ನೋಡಿ ಒಳಗೆ ಯಾವ ರೀತಿ ಇದೆ. ಇಷ್ಟೊಂದು ಮೋಸ ನಡೆಯುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಮೊದಲೆಲ್ಲ ನಾವು ಬುಕ್ ಮಾಡಿ ತರಿಸ್ಕೊಂಡ್ರೆ ಐಟಮ್ ಕೂಡ ಅಷ್ಟೇ ಚೆನ್ನಾಗಿ ಕ್ವಾಲಿಟಿಯಾಗಿರ್ತಿತ್ತು. ಈಗ ಕ್ವಾಲಿಟಿನೂ ಇಲ್ಲ, ಏನೂ ಇಲ್ಲ. ನೋಡಿ, ಎಷ್ಟೊಂದು Meeshoದಿಂದ ಮೋಸ ಅಂದ್ರೆ ಮೋಸ ನಡೀತಾ ಇದೆ.
ತುಂಬ ಬೇಜಾರಾಯಿತು ಈ ನನಗೆ ಆರ್ಡ್ರ್ ಮಾಡಿ ಮತ್ತೆ ಆರ್ಡ್ರ್ ಮಾಡಬಾರ್ದು ಅಂತ ಅನ್ನಿಸ್ತು. ಯಾಕಂದರೆ ನನಗೆ ಇದೇ ಫಸ್ಟ್ ಟೈಮ್ ಅಲ್ಲ, ಒಂದು 2-3 ಬಾರಿ ನಡೆದಿದೆ ಈ ರೀತಿ. ತುಂಬಾ ಬೇಜಾರಾಯಿತು ನನಗೆ. ನೀವೆಲ್ಲರೂ Meeshoದಿಂದ ಆರ್ಡ್ರ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಆರ್ಡ್ರ್ ಮಾಡಿ, ಮತ್ತು ತಗೊಂಡಾದ್ಮೇಲೂ ಕೂಡ ಪ್ಯಾಕಲ್ಲಿ ನೋಡ್ಬಿಟ್ಟು ನೀವು ಆರ್ಡ್ರ್ ಮಾಡಿ. ನಾನು ಗೊತ್ತಿಲ್ಲದಲೇ ಇದನ್ನು ಇವಾಗ ಮತ್ತೆ ರಿಟರ್ನ್ಗೆ ಹಾಕಿದ್ದೀನಿ, ನೋಡೋಣ ರಿಟರ್ನ್ ತೊಗೊಳುತ್ತೋ ಏನೋ ಗೊತ್ತಿಲ್ಲ. ಆಮೇಲೆ ಒಂದೊಂದು ಐಟಮಲ್ಲಿ ರಿಟರ್ನ್ಗೆ ಆಪ್ಷನ್ನೇ ಇರೋದಿಲ್ಲ, ನಾವೇ ಇಟ್ಕೊಬೇಕು. ಇದು 2-3 ಬಾರಿ ನಡೆದಿದೆ ಈ ರೀತಿ. ಮತ್ತೆ Meeshoದಲ್ಲಿ ನಾನು ಯಾವುದೂ ಆರ್ಡ್ರ್ ಮಾಡಬಾರ್ದು ಅನ್ನೋ ರೀತಿ ಆಗಿದೆ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.